ಜಯತು ಜಯತು ಜಯತೆಂಬೆನು ವಿಠ್ಠಲ, ಕರುಣಾನಿಧಿಯೇ ತಂದೆ ಕಾಯನ್ನ ವಿಠ್ಠಲ. ಜಯತು ಜಯತು ಜಯತೆಂಬೆನು ವಿಠ್ಠಲ, ಕರುಣಾನಿಧಿಯೇ ತಂದೆ ಕಾಯನ್ನ ವಿಠ್ಠಲ. ಮನವೆನ್ನ ಮಾತು ಕೇಳದು ಕಾಣೋ ವಿಠ್ಠಲ, ಮನಸ್ಸಿ ಜನಾಯಾಸ ಘನವಾಯ್ತು ವಿಠ್ಠಲ. ಮನವೆನ್ನ ಮಾತ ಕೇಳದು ಕಾಣೋ ವಿಠ್ಠಲ, ಮನಸ್ಸಿ ಜನಾಯಾಸ ಘನವಾಯ್ತು ವಿಠ್ಠಲ. ನಿನಗಲ್ಲದಪ್ಪ ಕೀರ್ತಿ ಎನಗೇನು ವಿಠ್ಠಲ, ತನುಮನದೊಳಗನು ದಿನವಿರು ವಿಠ್ಠಲ. ನಿನಗಲ್ಲದಪ್ಪ ಕೀರ್ತಿ ಎನಗೇನೋ ವಿಠ್ಠಲ, ತನುಮನದೊಳಗನು ದಿನವಿರು ವಿಠ್ಠಲ. ಜಯತು ಜಯತು ಜಯತೆಂಬೆನು ವಿಠ್ಠಲ, ಕರುಣಾನಿಧಿಯೇ ತಂದೆ ಕಾಯನ್ನ ವಿಠ್ಠಲ. ಬಂಗಾರ ಭಂಡಾರ ಬಯಸೆನು ವಿಠ್ಠಲ, ಮಂಗಳ ಕೊಡು ಎನ್ನ ಬುದ್ಧಿಗೆ ವಿಠ್ಠಲ. ಬಂಗಾರ ಭಂಡಾರ ಬಯಸೆನು ವಿಠ್ಠಲ, ಮಂಗಳ ಕೊಡು ಎನ್ನ ಬುದ್ಧಿಗೆ ವಿಠ್ಠಲ. ರಂಗ ರಂಗನೆಂಬ ನಾಮದಿ ವಿಠ್ಠಲ, ಭಂಗವ ಪರಿಹರಿಸಯ್ಯನಿ ವಿಠ್ಠಲ. ರಂಗ ರಂಗನೆಂಬ ನಾಮದಿ ವಿಠ್ಠಲ, ಭಂಗವ ಪರಿಹರಿಸಯ್ಯನಿ ವಿಠ್ಠಲ. ಜಯತು ಜಯತು ಜಯತೆಂಬೆನು ವಿಠ್ಠಲ, ಕರುಣಾನಿಧಿಯೇ ತಂದೆ ಕಾಯನ್ನ ವಿಠ್ಠಲ. ಏನು ಬಂದರೂ ಬರಲೆಂದಿಗೂ ವಿಠ್ಠಲ, ಮಾನಪಮಾನ ನಿನ್ನದು ಕಾಣೋ ವಿಠ್ಠಲ. ಏನು ಬಂದರೂ ಬರಲೆಂದಿಗೂ ವಿಠ್ಠಲ, ಮಾನಪಮಾನ ನಿನ್ನದು ಕಾಣೋ ವಿಠ್ಠಲ. ನಾನು ನಿನ್ನವನೆಂದು ಸಲಹಯ್ಯ ವಿಠ್ಠಲ, ಜ್ಞಾನಿಗಳ ರಸ ಪಂಡರಿನಾಥ ವಿಠ್ಠಲ. ನಾನು ನಿನ್ನವನೆಂದು ಸಲಹಯ್ಯ ವಿಠ್ಠಲ, ಜ್ಞಾನಿಗಳ ರಸ ಪಂಡರಿನಾಥ ವಿಠ್ಠಲ. ಜಯತು ಜಯತು ಜಯತೆಂಬೆನು ವಿಠ್ಠಲ, ಕರುಣಾನಿಧಿಯೇ ತಂದೆ ಕಾಯನ್ನ ವಿಠ್ಠಲ.